ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ವೇಣುಗೋಪಾಲ ಸ್ವಾಮೀಜಿ ಅವರ ಆರಾಧ್ಯ ದೇವರ ಅವರ ಆವರಣದಲ್ಲಿ ಇಂದಿನ ದಿವಸ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಎಲ್ಲ ಪರಮ ಪೂಜ್ಯನರಿಗೆ ಅವರಿಗೆ ಚರಣ ಕಮಲದಲ್ಲಿ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಸೋದರರಂಥ ರಾಜ ಪಿಡ್ನಾಯಕ್ ಅವರೇ, ರಾಜ ಮುಕುಂದ್ ನಾಯಕ್ ಅವರೇ, ಹಳೇಂದ್ರಾದಂಥ ರಾಜ ಸುಭಾಷ್ ಚಂದ್ರ ನಾಯಕ್ ಅವರೇ, ರಾಜ ಚೆನ್ನಪ್ಪ ನಾಯಕ್ ಅವರೇ, ಈ ಕಾರ್ಯಕ್ರಮದ ಮೇನಘಟ್ಟ ಮುಖ್ಯವಾಗಿ ಎಲ್ಲ ಈ ಕಾರ್ಯಕ್ರಮ ಒಳ್ಳೆಯಂಥ ಒಂದು ರೂಪ ಚೆನ್ನಾಗಿ ಆಗಬೇಕಾದ್ರೆ ರಾಜ ಚೆನ್ನಪ್ಪ ನಾಯಕ್ ಅವರು ಅವರೆಲ್ಲ ಸಂಘಟನೆ ವತಿಯಿಂದ ಸೋದರು. ಇವತ್ತು ಮುಂಭಾಗದಲ್ಲಿ ಇದ್ದಂಥ ಎಲ್ಲ ಅಣ್ಣ ತಮ್ಮಂದರೆ, ಅಕ್ಕ ತಂಗಂದರೆ, ಇವತ್ತು ಬಹಳ ಖುಷಿ ಆಗ್ತದೆ. ರಾಜ ಚೆನ್ನಪ್ಪ ನಾಯಕರು ಸಣ್ಣ ತಮ್ಮ ಸಣ್ಣ ವಯಸ್ಸದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಮುಂಚೆ ಗರುಡಾದ್ರಿ ಕಲ್ಯಾಣ ಮಂಟಪದಲ್ಲಿ ಒಂದು ಆಯು ಆಯುರ್ವೇದಿಕ್ ಪದ್ಧತಿಗೆ ಸಂಬಂಧಪಟ್ಟಿದಂತೆ ಒಂದು ಆಯುಷ್ ಕ್ಯಾಂಪ್ ಥರ ಮಾಡಿದರು. ಅಲ್ಲೂ ಕೂಡ ಸಾರ್ವಜನಿಕರು ಬಂದು ಅದು ಸದುಪಯೋಗ ಮಾಡಿಕೊಂಡ್ರು. ಇವತ್ತು ಈ ಪಾರಂಪರಿಕ ವೈದ್ಯ ಪದ್ಧತಿ ಬಹಳ ಸಾವಿರಾರು ವರ್ಷಿನ ಮುಂಚೆಯಿಂದ ಬಂದಂಥ ಒಂದು ವೈದ್ಯ ಪದ್ಧತಿ. ವೈದ್ಯ ನಾರಾಯಣ ಹರಿ ಅಂತ ಒಂದು ಎಲ್ಲ ನಮ್ಮ ವೈದ್ಯರಿಗೆ ಸಾರ್ವಜನಿಕರು ಆ ಒಂದು ನೋಡ್ತಾರೆ. ಇವತ್ತು ಯಾವುದೇ ಪದ್ಧತಿ ಆಗಲಿ ಸಾರ್ವಜನಿಕರಿಗೆ ಮನುಕುಲಕ್ಕೆ ಆರಾಮಾಗಿ ನೋಡ್ತಕ್ಕಂಥ ವಿಷಯ. ಅವರಿಗೆ ಯಾವುದೇ ಒಂದು ಪದ್ಧತಿ ಇರಲಿ, ಇವತ್ತು ಆಯ್ ಆಯುರ್ವೇದಿಕ್ ಪದ್ಧತಿ ಇರಲಿ, ಅಲೋಪತಿಕ್ ಪದ್ಧತಿ ಇರಲಿ, ಹೋಮಿಯೋಪತಿಕ್ ಪದ್ಧತಿ ಇರಲಿ, ಯಾವುದೇ ಪದ್ಧತಿಲಿಂದ ನಾವು ಸಾರ್ವಜನಿಕರಿಗೆ ಅವರು ಯಾವಾಗ ತೊಂದರೆಯಲ್ಲಿ ಒಂದು ಆರಾಮ ಇರಲ್ಲ, ಯಾವುದೇ ಒಂದು ರೋಗದಿಂದ ಅವ್ರು ನರಳುತ್ತಾರೆ, ಆವಾಗ ನಾವು ಯಾವುದೇ ಒಂದು ಪದ್ಧತಿಯಿಂದ ಅವರಿಗೆ ಆರಾಮ ಮಾಡಲೇಬೇಕಾಗ್ತದೆ. ಇವತ್ತು ಸರ್ಕಾರ ಮಟ್ಟದಲ್ಲಿ ನಾವು ನೋಡಬೇಕಾದ್ರೆ ಕೆ ಪಿ ಎಮ್ ಇ ಅಡಿಯಲ್ಲಿ, Karnataka Private Medical Establishment Act ಅಡಿಯಲ್ಲಿ ಸೆಕ್ಷನ್ ಫೈವ್ ಪ್ರಕಾರ ಎರಡು ಸಾವಿರದ ಐದು ಏಳು ಎರಡು ಸಾವಿರದ ಏಳು ಸೆಕ್ಷನ್ ಫೈವ್ ಪ್ರಕಾರ ಆ ಅನುಗುಣ ಪ್ರಕಾರ ಒಂದು ಪದ್ಧತಿಯನ್ನು, ಯಾವುದೇ ರೀತಿಯ ಪದ್ಧತಿ ಆಗಲಿ, ನಾವು ಒಂದು ಕ್ಲಿನಿಕ್ ಹಾಸ್ಪಿಟಲ್ ನಡೆಸಬೇಕಾದ್ರೆ ಆ ಒಂದು ಕಾಯ್ದೆ ಅಡಿಯಲ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಆದರೆ ಏನೇ ಇರಲಿ, ತಾವೆಲ್ಲ ಸಂಘಟನೆ ಆಗಿ ಈ ರೀತಿ ಒಂದು ಕಾರ್ಯಕ್ರಮ ಮಾಡಿ ಸರ್ಕಾರ ಮಟ್ಟದಲ್ಲಿ ತಾವು ತಾವು ಸರ್ಕಾರ ಮಟ್ಟದಲ್ಲಿ ಅವರಿಗೆ ಮನವೊಲಿಸಿ ತಮ್ಮ ಒಂದು ಪದ್ಧತಿಯನ್ನು, ಏನು ಪಾರಂಪರಿಕ ವೈದ್ಯ ಪದ್ಧತಿ ಇದೆ, ಅದರ ಒಂದು ನಿಯಮ ನಿಯಮಗಳನ್ನು ಸರ್ಕಾರ ಮಟ್ಟದಲ್ಲಿ ಅವರಿಗೆ ಆರೋಗ್ಯ ಇಲಾಖೆ ಆಗಲಿ ಅವರಿಗೆ ಕನ್ವಿನ್ಸ್ ಮಾಡಿ ನೀವು ಹೇಳಿದ್ರೆ ಅಂಥ ಒಂದು ಪದ್ಧತಿಗಳನ್ನು ನಾವು ಸರ್ಕಾರ ಮಟ್ಟದಲ್ಲಿ ಅಮೆಂಡ್ಮೆಂಟ್ ಮಾಡಿ ಮಾಡ್ಬೋದು. ಸೊ ಇಂಥ ಒಂದು ತಾವು ಇಂಥ ಈ ಸರ್ಕಾರ ಮಟ್ಟದಲ್ಲಿ ತಾವು ತಿಳಿಸುವವರೆಗೂ ಇವು ಯಾವುದೇ ರೀತಿಯ ನೀವು ಇಲ್ಲಿ ನಾವು ಕಾರ್ಯಕ್ರಮ ನಾವು ಈ ರೀತಿ ಎಲ್ಲರೂ ಕೂಡಿ ನೀವು ಮಾಡ್ತಾ ಇದ್ದೀರಿ. ಆದರೆ ಜಿಲ್ಲಾ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ತಮ್ಮ ಪಾರಂಪರಿಕ ತಮ್ಮ ಎಲ್ಲ ವೈದ್ಯರು ಇದ್ದಾರೆ. ರಾಜ್ಯ ಮಟ್ಟದಲ್ಲಿ ಅವರಿಗೆ ತಿಳಿಸುವ ಒಂದು ತಾವು ಕನ್ವಿನ್ಸ್ ಮಾಡುವ ಒಂದು ಯಾವುದೇ ರೀತಿಯಲ್ಲಿಂದ ತಾವು ಮಾಡಬೇಕು. ಮಾಡಾದ್ಮೇಲೆ ಅವಾಗೆ ಇದಕ್ಕೆ ಒಂದು ನಿಮಗೆಲ್ಲರಿಗೂ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನನ್ನ ಎರಡು ಪಾತ್ರಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು. ಈ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಿದಂಥ ಅತಿಥಿ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೆಯೇ ಇನ್ನೋರ್ವ ಅತಿಥಿಗಳಾಗಿರುವಂಥ ಶ್ರೀ ನರಸಿಂಹ ವೈದ್ಯ ಯೋಗಾಚಾರ್ಯ ಓಂ ಯೋಗಧಾಮ ಶಾಪುರ್ ಅವರು ಕೂಡ ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಇವತ್ತು ಕಲ್ಯಾಣ ಕರ್ನಾಟಕ ಪರಂಪರೆ ವೈದ್ಯ ಪರಿಷತ್ತು ಕೇಂದ್ರ ಕಚೇರಿ ಲಿಂಗಸೂರು ಜಿಲ್ಲೆ ರಾಯಚೂರು ಭಗವಂತ ಧನ್ವಂತರಿ ಉತ್ಸವವನ್ನು ಯಾದಗಿರಿ ಜಿಲ್ಲಾ ಘಟಕದಿಂದ ನಂಬಿಕೊಂಡಂಥ ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯ ಶ್ರೀಗಳಿಗೆ ಪಾದಾರ್ಪಣೆ ಮಾಡ್ತಾ, ವೇದಿಕೆಯ ಅತಿಥಿಗಳಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಾ, ನಿಜವಾಗಿ ಇದು ಕರ್ನಾಟಕದ ಮೊದಲನೆಯ ಉತ್ಸವ ಅಂತ ನಾವು ವಂಶ ಪರಂಪರೆಯವರು ಹೇಳಬೇಕು. ಎಲ್ಲಿ ಕೂಡ ಧನ್ವಂತರಿಯನ್ನು ವಂಶ ಪರಂಪರೆಯ ವೈದ್ಯರ ಆಚರಣೆ ಮಾಡದೆ ಇದ್ದಿದ್ದಿಲ್ಲ. ನಮ್ಮ ವೈದ್ಯಕೀಯ ಬಿ ಎಮ್ ಎಸ್ ಇರುವಂಥ ಆ ಒಂದು ಆಸ್ಪತ್ರೆಯಲ್ಲಿ ಮಾಡ್ತಿದ್ದರು. ಇವತ್ತ ಪುರಾತನವಾಗಿರುವಂಥ ಮತ್ತು ಸನಾತನ ಧರ್ಮದ ಈ ಒಂದು ವೈದ್ಯಕೀಯ ಪದ್ಧತಿಗಳಿಗೆ ಇಷ್ಟು ಸಂಘಟನೆ ಕೊಡಬೇಕಾದಾಗ ಈ ಆರ್ ಸಿ ನಾಯಕ್ ಅನ್ನೋದ ಪದದಲ್ಲಿ ಬಹಳ ಅರ್ಥ ಇದೆ. ರಾಜ ಚೆನ್ನಪ್ಪ ನಾಯಕ ಒಬ್ಬ ರಾಜ ಏನ್ ಮಾಡ್ತಾನಂದ್ರೆ ಇಂಥ ಸಂಘಟನೆ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಈ ಸುರಪುರಿನ ಈ ಒಂದು ಪ್ರಾಂತ್ಯದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ಈ ರೀತಿಯಾದಂಥ ಸನ್ಮಾನವನ್ನ ಮಾಡ್ಕೊಳ್ಳೋಕೆ ನಾವೆಲ್ಲ ಬಂದಿವೇನೋ ಗೊತ್ತಿಲ್ಲ, ಬಟ್ ನೀವೆಲ್ಲರೂ ಕೂಡ ಮುಂದಿನ ನಿದಂತವಾಗಿರುವಂಥ ನಿಜವಾಗಿರುವಂಥ ವೈದ್ಯಗಳಲ್ಲಿ ಅದು ಆಯುರ್ವೇದವನ್ನು ನಾವು ಮುಚ್ಚಿ ಇಡದೆ ಸಾಮಾಜಿಕವಾಗಿ ಕೊಟ್ಟರೆ ಮಾತ್ರ ನಾವು ಜನರು ನಂಬುತ್ತಾರೆ, ಇಲ್ಲಕಂದ್ರೆ ನಂಬಲಿಕ್ಕೆ ಸಾಧ್ಯತೆ ಇಲ್ಲ. ಅಂಥ ಕೆಲಸಗಳನ್ನು ಮಾಡುವಂಥ ವ್ಯವಸ್ಥೆಗಳು ಆಗಲಿ ಅಂತ ಆಶಿಸ್ಕೊಂಡು ವೇದಿಕೆ ಮೇಲಿರುವಂಥ ಗಣ್ಯರಿಗೆ ಇನ್ನೂ ಸಮಯ ಭಾಳಷ್ಟು ಕಡಿಮೆ ಇದೆ, ಮಾತಾಡೋರು ಹೆಚ್ಚಿದ್ದಾರೆ. ಅದಕ್ಕೆ ಈ ಈ ಸಂದರ್ಭದಲ್ಲಿ ನನ್ನ ಅವರು ಹೇಳಿದ್ದಾನೆ, ವೈದ್ಯಕೀಯ ಜೊತೆ ಜೊತೆಯಲ್ಲಿ ಒಂದು ಆರೋಗ್ಯಕ್ಕೆ ಬರಬೇಕಾದ್ರೆ ಯೋಗ ಕೂಡ ಪ್ರಾಮುಖ್ಯತೆ. ದೇಹ ದಂಡಿಸು ಮನಮರ್ದಿಸು, ದೇಹ ದಂಡಿಸು ಮನಮರ್ದಿಸ್ಬೇಕಂತ ಕೆಲಸ ಕೂಡ ಈ ನಮ್ಮ ವೈದ್ಯ ಪದ್ಧತಿಯಲ್ಲಿದೆ. ಅದನ್ನ ಯೋಗದ ಮೂಲಕ ಕೂಡ ಅವ್ರಿಗೆ ಏನು ಸೇವೆ ಬೇಕು ನಾ ಕೊಡ್ಲಿಕ್ಕೆ ಸಿದ್ಧತೆ ಅಂತ ತಿಳ್ಕೊಂಡು ಕೂಡ ಎಲ್ಲರಿಗೂ ಹೇಳ್ತಾ, ಇವತ್ತು ಸನ್ಮಾನಿತರವಾಗಿರುವಂಥ ನನಗೆ ಅಭಿನಂದನೆ ಸಲ್ಲಿಸುವಂಥ ಆರ್ ಸಿ ನಾಯಕ್ ತಂಡದವರಿಗೆ ನನ್ನ ಅಭಿನಂದನೆ ಸಲ್ಲಿಸಿ ನಾಲ್ಕು ಮಾತುಗಳ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ದಯಮಾಡಿ ಕೆಲವೊಂದು ಹೆಸರುಗಳನ್ನ ಓದ್ತೀನಿ, ಅವರು ವೇದಿಕೆ ಮೇಲೆ ಬಂದು ಗೌರವ. ಎಲ್ಲ ವೈದ್ಯರು ವೇದಿಕೆ ಮುಂಭಾಗದಲ್ಲಿ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ವೈದ್ಯರಲ್ಲಿ ವಿನಂತಿ, ದಯಮಾಡಿ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ವೈದ್ಯರು, ಮುಖ್ಯವಾದ ಘಟ್ಟ ಇದೆ, ಎಲ್ಲ ವೈದ್ಯರಿಗೆ ಗೌರವ ಸಮರ್ಪಣೆ ಆಗ್ತದೆ. ಹಾಗಾಗಿ ದಯಮಾಡಿ ತಾವು ಬರಬೇಕಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.